ಏಯ್ ಮೀನಾ, ಮೀನಾ, ಅಲ್ಲ ಇನ್ನೂ ಹೇಳ್ದೆ ಏನು ಮಾಡ್ತಾ ಇದ್ದಿ? ಹಾಲೆ ಎಂಟೂವರೆ ಆಯ್ತು, ಜ್ಞಾನ ಬೇಡವಾ? ಅಲ್ಲ ಓತ್ ಬರ್ತಾರೆ, ಅದಕ್ಕೆ ಹೊಟ್ಟೆ ಉರ್ಸಳು. ಏ ಥೂ, ದುರ್ದು ಮುಂಡೆ ಇವಳನ್ನ ಎಲ್ಲಿ ಕರ್ಕ ಬಂದ್ಬಿಟ್ಟು ಹೊಟ್ಟಿಗೆ ಹೆಂಗೋ ಬಿದ್ದಿ ಮಾತಾಡ್ತಿದ್ದು ಆಚೆಲೆಯ. ಇರು, ಅವಳು ಕಿರ್ಚಾಡ್ರೆ ಕಿರ್ಚಾಡ್ಲಿ, ಹರ್ಚಾಡಿದ್ರೆ ಹರ್ಚಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ಇವ್ರ ಜೊತೆಗೆ ಆಡ್ ಸಾಯಕ್ಕಾಯ್ಕಿಲ್ಲ. ಏನು ಇವಳ ಜೊತೆಗೆ ಆಡ್ತಾ ಕೂತ್ಕೊಳ್ಳೋದ ವರ್ಷ ಕಾಲ? ಈಗೇನು ಮಾಡ್ಕತೀನಿ, ರಾತ್ರಿ ಅವನು ಬೆಳಗ್ಗೆ ಮಡ್ಗಿನಿ ಪಾತ್ರೆ, ಆಮೇಲೆ ಕೊಟ್ಟು ನೀರು ಹಾಕತೀನಿ. ಏನೋ ಹೊಟ್ಟೆ ಉರ್ಸ್ತಾಳಲ್ಲ, ಎದಳು ಎದಳು ಅನ್ಕೊಂಡು. ಏನು ಮಾನ ಮರದಿ ಬೇಡವಾ ಹೆಂಗ್ಸ್ಗೆ? ಹೆಂಗ್ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಾಳ ನೋಡು ದರ್ದ್ರ ಮುಂಡೆ. ಬರೀ ಉಳ್ದಿದ್ದೆ ಆಗೋಯ್ತು ವರ್ಷ ಒಂಬತ್ತು ಕಾಲ ದರ್ದ್ರ ಮುಂಡೆ ತಂದು. ಲೇ ಮೀನಾ, ವಾ, ಹೆಂಗ್ಸ್ಗೆ ಒಂದ್ಸಲ ಹೇಳಿದ್ರೆ ಮಾನ ಮರದಿ ಬೇಕು ಹೇಳಿನಿ. ಎಲ್ಲ ಕೆಲಸನೂ ತಟಪಟ್ನೆ ಮಾಡ್ಕೊ ನೀನು, ಹಿಂಗೆ ಆಡ್ಬೇಡ ನೀನು. ಎದ್ಬಿಟ್ಟು ಕೆಲಸ ಮಾಡೋದ್ ಕರಿ ನೀನು, ಅತ್ತಗಿತ್ತಾಗಿ ನಾಟಕ ಆಡ್ಬೇಡ ಅಂತವ. ಎಂಟೂವರೆ ಆದ್ರೂ ಬಾತ್ರೂಮ್ ನೀರು ಹಾಕಿಲ್ವಲ್ಲ, ಯಾವ ಸೀಮೆ ಹೆಂಗ್ಸಿ ಇವಳು? ಏನ್ ಗೊತ್ತಾಯ್ತಿಲ್ವಾ? ಹೆಂಗ್ಸ್ರು ಅಂದ್ರೆ ಮಹಾಲಕ್ಷ್ಮಿ ಹಂಗಿರ್ಬೇಕು, ದರಿದ್ರ ಲಕ್ಷ್ಮಿ ಹಂಗಲ್ಲ. ದರಿದ್ರ ದರಿದ್ರ. ಅಲ್ಲ, ಈ ಮನೇಲಿ ಹೇಳೋರು ಕೇಳೋರು ಯಾರು ಇಲ್ವಾ? ಹತ್ತು ಗಂಟೆ ಗಂಟೆ ಮನಿ ಕಳೋದು, ಏನೋ ಬೇಯಿಸೋದು, ತಿನ್ನೋದು, ಮನಿ ಕಳೋದು. ಇನ್ನೇ ಮನೇಲಿ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ. ಏಯ್ ಮೀನಾ, ಮೀನಾ, ಇವಳು ಹೆತ್ತಿಗೆ ಬೆಂಕಿ ಹಾಕವಳೆ, ಅದಕ್ಕೆ ಹಿಂಗೆ ಹೊಟ್ಟೆ ಹೊಸ ಮೊಟ್ಟೆ ಕಟ್ತಾ ಕೂತಿದ್ದಳು. ಲೇ ಮೀನಾ, ಅಲ್ಲ ಕಣವ, ಏನು ಇವಳು ನಾಟಕ? ಲೇ ಮೀನಾ, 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 ಹೇಳ್ತಾವನಿ ನಾನು, ತಟಪಟ್ನದ ಕೆಲಸ ಮಾಡು, ಆಮೇಲೆ ಮಿಕ್ಕಿದ್ದು ಅಂತವ. ಸಂಜೆ ಗಂಟೆ ಟಿವಿ ನೋಡೋದು, ಹನ್ನೊಂದು ಗಂಟೆ ಗಂಟೆ ಹನ್ನೆರಡು ಗಂಟೆ ಗಂಟೆ ಟಿವಿ ನೋಡೋದು, ಯಾರಿಗೂ ನಿದ್ದೆನು ಕೊಡಕ್ಕಿಲ್ಲ, ಏನೂ ಇಲ್ಲ, ಸೌಂಡ್ ಜಾಸ್ತಿ ಕೊಟ್ಕೊಂಡು ಆಮೇಕೆ ಹಿಂಗೆ ಮನಿ ಕಳೋದು. ಹೆಂಗ್ಸ್ಗೆ ಜವಾಬ್ದಾರಿ ಇದ್ದದ ನೋಡು, ಜವಾಬ್ದಾರಿ. ಲೇ ತಂದಿ ನೀರು ಸುರಿದ್ಬಿಡೋಣ ಹಂಗೆಯ. ಬಿದಿರ ಚಂದ ನೋಡಿ, ಇಷ್ಟು ಕರೆದ್ರುವೆ ಮಾತಾಡ್ದೆಯಾ ಹಂಗೆ ಮದ್ ಮನ್ಗವಳೆ. ಏನು ಅಷ್ಟು ನಿದ್ದೆ ಬಂದಿದ್ದದ ಇವಳಿಗೆ? ಇವಳಿಗೆ ಹಿಂಗೆ ಮಾಡಿದ್ರೆ ಸರಿ ಹಾಕಿರ ಕತೆ, ಸರಿಯಾದ ಕೆಲಸನೇ ಮಾಡಬೇಕು. ಲೇ ಮೀನಾ, ಇವ್ರಿಗೆ ಒಂಚೂರುವೆ ಮಾನ ಮರದಿ ಅನ್ನೋದೇ ಇಲ್ಲ, ಮಾನ ಮರದಿ. ಮನ್ಗಿರ ಚಂದ ನೋಡು, ಮನ್ಗಿರ ಚಂದ. ಥು, ಲೇತಿಗೆ ಬೆಂಕಿ ಹಾಕ. ಎಲ್ಲ ರಟ್ಟಿ ಮುಂದೆ ನೋಡಿದ್ರೆ ಬಾಯಿ ನೀರು ಬರ್ತದೆ. ಅಚ್ಕಟ ಕಸ ಗುಡಿಸಿ ರಂಗೋಲಿ ಹಾಕಿ ಸೊಸೆದಿರು ಹೆಂಗೆ ಮಾಡಿದರು. ಇವಳು ಹೋಗ್ಲಿ, ನೆಟ್ಗೆ ಕಾಪಿನ ಕಾಯಿಸ್ಕೊಟ್ಟಿಲ್ಲ. ಇಲ್ಲಿ ಮನೇಲಿ ಇವಳು ಏನು ಅನ್ಕೊಂಡಿದ್ದಾಳು ಇವಳು ಇವಳೆಯೇ ಏನು ಮನೆ ಒಡ್ತಿ ಅನ್ಕೊಬಿಟ್ಟಿದ್ದಾಳ, ಏನು ಕೈ ಕಾಲ್ಗೆ ಹಾಳು ಮಡಗಿದಾಳು, ಕೈಗೊಂದು ಕಾಲ್ಗೊಂದು ಅನ್ಕೊಂಡು ಎಲ್ಲನೂ ಮುಂದಕ್ಕೆ ತಂದು ಕೊಡಕ್ಕೆ. ಕೆಲಸ ತನ್ನ ಕೆಲಸ ತಾನು ಮಾಡ್ಕೊತಿನಕ್ಕೆ ಸೋಂಬೇರಿ ಬಡ್ಡಿದ್ರಂಗೆ ಆಗ್ತದಲ್ಲ ದರ್ದ್ರ ಮುಂಡೆದು. ಏ ಇವಾಗ ಏನಾಗಿದ್ದದು ಏನಾಗಿದ್ದದು ಅಂತವ ಇವಳ ಜೊತೆಗೆ ಹಾಡು ಸಹಾಯಕ್ಕಾಯ್ಕಿಲ್ಲ ನಾವು. ಬರ್ಲಿ, ಒಂದು ತೀರ್ಮಾನ ಹಾಕ್ಲಿ. ಆ ನನ್ನ ಮಗ ಹೋಟೆಲ್ ಪಟ್ಲ ತಿನ್ಕೋತೀನಿ ಅಂತ ಹೊಂಟೋಯ್ತಾನೆ ಒತ್ತರನೇ ಎದ್ದ ತಕ್ಷಣ ಬಾ. ಇವಳಿಗೆ ಮಾಡೋ ಕೆಲಸ ಇಲ್ಲ, ಕೇಮಿಲ್ಲ, ಸಾಮಾನೆಲ್ಲ ತಂದ್ಕೊಟ್ಟಾನೆ. ಇವಳಿಗೆ ಬೇಯಿಸ್ಕೊಂಡು ಮಾಡ ಹಾಕಕ್ಕೆ ಇವಳಿಗೆ ಆಯ್ಕಿಲ್ಲ ನೋಡು. ಏನೋ ನಾವು ಮಾಡ್ಲಿ ಅನ್ಕೊಂಡು ಕಾಯ್ಕ ಕೂತಿದ್ದಾಳ ಅಡುಗೆಯ, ನಾವು ಮಾಡ್ಲಿ ನಾವು ಮಾಡಾಕ್ಲಿ ತಿಂದ್ಬಿಡೋದ ಅನ್ಬಿಟ್ಟು. ಹಾಂ, ಹೆಂಗೆ ಕೂತಿದ್ದಾಳು ನೋಡಿ, ಹೆಂಗೆ ಕೂತಿದ್ದಾಳು. ಒಂಚೂರಾರು ಜ್ಞಾನ ಇಲ್ದಾನೆ ಹೆಂಗೆ ಮನ್ಗಿದಳು. ಇಷ್ಟೊತ್ತು ಆಗದೆ ಹಂಗಿದ್ರು ನೋಡವ್ವ, ಹೆಂಗೆ ಮನ್ಗಿದಳು. ಲೇ ಮೀನಾ, ಥು, ದರ್ದ್ರ ಮುಂಡೆ ಮಾಡ್ತೀನಿ ತಾಳು ಬರ್ತೀನಿ. ಒಂದು ಬಕೆಟ್ ನೀರು ತಗೊಬಂದು ಮಕ್ಕಕ್ಕೆ ಹಚ್ಚಿದ್ರೆ ಸುರ್ಹಿ ಆಯ್ತದೆ ಕತೆ. ಹಾಂ, ಏನು ನಿದ್ದೆ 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 ದರದ್ರ ತಂದ್ಬಿಟ್ಟಾಳು ದರದ್ರವ. ನಿದ್ದೆ ಮಾಡಿ ಮಾಡಿ ಇನ್ನೇನು ಇಲ್ವಾ? ತಿನ್ನೋದು ಮನೆ ಕಳೋದು, ತಿನ್ನೋದು ಮನೆ ಕಳೋದು.
ಅಲ್ಲ ಎಂತ ಮಾತಾಡ್ತಾಳೆ ನೋಡು ಮುದ್ಕಿ. ನಾ ಏನು ಇವಳು ಮನೆ ಹಾಳ ಏನು ಸಂಬಳ ಕೊಟ್ಕೊಂಡು ಇರ್ಸ್ಕೊಂಡಿದ್ದಾಳ? ಇವಳಿಗೆ ಎದ್ದ ತಕ್ಷಣ ಕಾಪಿ ಕಾಯಿಸ್ಕೊಟ್ಟು ಅಡುಗೆ ಮಾಡಿ ಕೆಲಸ ಗಿಲ್ಸ ಎಲ್ಲ ಮಾಡಿ ನಿಂತ್ಕೊಳಕ್ಕೆ ಮಾಡ್ಲಿಕ್ಕಂತ ತಕೋ. ಜಗಳ ಮಾಡಿದ್ರೆ ಸುಮ್ಮನೆ ಮೀನ ಸರಿಲ್ಲ ಯಾಕೆ ಅಂತ ಅಂತಾರೆ. ಅದಕ್ಕೆ ನಮ್ಮ ಏನು ಮಾತಾಡ್ಲಿಲ್ಲ, ಏನಾರು ಮಾಡ್ಕೊಳ್ಳಿ. ಅವಳೇ ಅರ್ಚಾಡಷ್ಟು ಅರ್ಚಾಡ್ತಾಳೆ, ಇನ್ನೆಷ್ಟು ಅರ್ಚಾಡಕ್ಕಾಗದು? ಬಾಯಿ ಗಂಟ್ಲು ಇರೋ ಗಂಟು ಅರ್ಚಾಡ್ಲಿ, ಆಮೇಲೆ ಅವಳೇ ಸುಮ್ಮನೆ ಆಯ್ತಾಳೆ. ಆಯ್ಕಿಲ್ಲ ಓ ಇವಳು ಬೈತಾಳೆ ಅಂದ್ಬಿಟ್ಟು ನಾನು ಎದ್ರುಕೊಂಡು ಕೆಲಸ ಮಾಡಿಬಿಟ್ರೆ ಆಗೋದದ ಆಗೋದದ ಅಂತವ ಏನಾರು ಮಾಡ್ಕೊಳ್ಳಿ ಕತೆ. ಚೆನ್ನಾಗದೆ ಇವ್ರ ನಾಟಕ ಬಳ ಏನು ನಾಟಕ ಅಲ್ಲಕನವ, ಹೆಂಗೆ ನಾಟಕ ಆಡೋದು ನೋಡು, ಹೆಂಗೆ ನಾಟಕವ. ಓ ಚೆನ್ನಾಗಿ ಆಡ್ತಾವಳಲ್ಲ ನಾಟಕವ ಕೂತ್ಕೊಂಡು ಒಳೆಯ. ಏನು ಅನ್ಕೊಬಿಟ್ಟವಳೆ ಇವಳು ಒಳೆಯ, ಏನು ಬೈದ್ರೆ ಮಾಡಿದ್ರೆ ಮಾಡ್ಬಿಡ್ತಾಳೆ ಅಂತ. ಅದಕ್ಕೆ ಮಾಡ್ಲಿ ತಕೋ. ಏನೋ ಅತ್ತೆದಿರು ಬಾಕಂಗ್ ನೀರು ಹಾಕ್ಬಾರ್ದು ಅಂತ ಏನಾರು ರೂಸು ಗೀಸು ಇದ್ದದ, ಇಲ್ಲ ಕಾಪಿ ಕಾಯಿಸ್ಕೊಡ್ಬಾರ್ದು ಅನ್ಕೊಂಡಿದ್ದದ, ಮಾಡಲಿ. ಏನೋ ಅವಳು ಒಂದು ಕಾಲದಲ್ಲಿ ಮನೆ ಸೊಸೆ ಆಗ್ತಾನೆ ಬಂದವಳು, ಏನು ಕೊಂಬು ಕೊಂಬು ಬಂದ್ಬಿಟ್ಟಿದವ ತಲೆಯಲ್ಲಿ ಎರಡು ಕೊಂಬು ಬಿದ್ದಿದ್ಲು ಆಚಲಿ. ಏನೋ ನನ್ನ ಗಂಡ ಹೇಳಿದ್ಕೆ ನಾನು ಹ್ಞೂ ಅಂದಿದ್ಕೆ ನನ್ನ ಗಂಡ ಹೋಗಿ ಕರ್ಕ ಬಂದವನೇ. ಹೆಂಗಿರ್ಬೇಕು ಇಲ್ಲಿ ಯಜಮಾನ್ಕೆ ತೋರ್ಸಕ್ ಬಂದವಳೆ ಯಜಮಾನ್ಕೆ. ನಾನು ಹಾಗೆ ನಾನು ಹಿಂಗೆ ಅನ್ಕೊಂಡು ನಮಗೆ ಗೊತ್ತಿಲ್ಲ ನಾವು ವಕ್ತನ ಮಾಡೋದು. ಇವಳು ಹಿಂಗೆ ಆಡ್ತಾ ಇರಲಿ, ನಾನು ಮಾಡೋಕ್ಕೆ ಇಲ್ಲ. ಅದಕ್ಕೆ ನಾನು ಅವಳ ತಾವ ಹೇಳ್ಸ್ಕೊಂಡು ನಾನು ಕೆಲಸ ಕೆಮ್ಮಿ ಮಾಡಾನೆ. ನನಗೆ ಇಷ್ಟ ಬಂದಾಗ ನಾನು ಇರ್ತೀನಿ. ಈ ಮನೇಲಿ ನನಗೆ ಯಾರು ಹೇಳ್ಬೇಕಾಗಿಲ್ಲ ಕೇಳಬೇಕಾಗಿಲ್ಲ, ನನಗೆ ಹೆಂಗೆ ಬೇಕು ಹಂಗೆ ಇರಬೇಕು ನಾನು. ಅದಕ್ಕೆ ಇವಳ ಕೈಲೊಂದು ಮಾತು ಕೇಳ್ಕೊಂಡು ಇವಳ ಕೈಲೊಂದು ಬದುಕು ಕೇಳ್ಕೊಂಡು ನಾನು ಜೀವನ ಮಾಡ್ಕೊಂಡು ಹೋಗ್ಬೇಕು. ಬೇಕಾಗಿಲ್ಲ ನಾನು ನಮ್ಮ ಅವ್ವನ ಮಾತನ್ನ ಕೇಳೋಕಿಲ್ಲ, ನನ್ನ ಇಷ್ಟ ಬಂದಾಗ ನಾನು ಇರ್ತೀನಿ ಅಂತಿದ್ರಲ್ಲಿ ಬೇವರ್ಸಿ ಮುಂಡೆ ಯಾರು ಅಂದ್ಬಿಟ್ಟು ಮಾತು ಕೇಳ್ಕೊ ಕೂತ್ಕೊಳ್ಳೋನೆ. ಓ ಚೆನ್ನಾಗಿ ನಾಟ್ಕಾಡ್ತಾಳೆ ಚೆನ್ನಾಗಿ ಮುತ್ಕಿ ಅಂತವೆ. ಕಿರ್ಚದ್ ನೋಡು, ಕಿರ್ಚದೆ ಹೆಂಗೆ ಕಿರ್ಚ್ತಾಳೆ, ಏನು ಇವಳು ಕಿರ್ಚ್ತಾರೆ ಅಂದ್ಬಿಟ್ಟು ಏನು ಗಡಗಡನೆ ನಡ್ಬಿಡ್ತೀವಿ ನಾವು. ಕಿರ್ಚ್ತಾಳೆ ಕಣಪ್ಪ ಇವಳು ಈ ಮುತ್ಕಿ ಅಂದ್ಬಿಟ್ಟು ನಾವು ಎದ್ರುಕೊಂಡು ಗಡ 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 ಅಂತ ನಡ್ಗಾಕ್ಬಿಡ್ತೀವಿ. ಬಂದವಳೆ ಇಲ್ಲಿ ನಾಟಕ ಆಡ್ಕೊಂಡು ನಾಟಕವ ದರ್ದ್ರ ಮುಂಡೆ ತಂದು ಒಂದ್ಸಲ ಎರಡು ಸಲ ಚಂದ ನಾಟಕ ಆಡ್ಕೊಂಡು. ನಮ್ಮವ್ವ ಎತ್ತಾಗ ಹೋದ್ಲು ಕಾಣೆ ಕಣವ, ಎತ್ತ ತಕ್ಷಣವ ಅದು ಎತ್ತಾಗ ಹೋದ್ಲು. ಹೇಳ್ದೆ ನಾನು ಟೀ ಕಾಯಿಸ್ಕೊ ಕುಡ್ಕೋ ಅಡುಗೆ ಮನೇಲಿ ಮುದ್ಕಿ ಕೊಡ್ಬೇಡ ಅಂತ. ಅದು ಏನು ಮಾಡಿದ್ಲು ಎತ್ತು ಮಾಡಿದ್ಲು ಅಲ್ಲ. ನನ್ನ ಗಂಡನೇನೋ ಕೆಲಸ ಮಾಡ್ಕೊಡ್ಬೇಕಾದ್ರೆ ಹೇಳ್ತೀನಿ ಜಲ್ದಿಗೆ. ನನ್ನ ಗಂಡ ಹೋಯ್ತಾನೆ, ನನ್ನ ಗಂಡನೇ ನಾನು ಎಲ್ಲರೂ ತಿನ್ಕೋತೀನಿ ಆರಾಮಾಗಿ, ನೀನು ಹೊಟ್ಟಿಲಿರು ಅಂತ ಅಂದ್ಬಿಟ್ಟು ಹೋಗಿರೋವತ್ತಲ್ಲಿ ನನಗೇನು ಹುಚ್ಚ, ನಾನು ಎದ್ದ ತಕ್ಷಣ ಟೀ ಕಾಪಿ ಕಾಯಿಸ್ಕೊಂಡು ಆಳ್ದಂಗೆ ಕುತ್ಕೊಳ್ಳೋಕೆ ಏನಂಗೇನು ಮಾಡೋ ಕೆಲಸ ಇಲ್ಲ. ಇವಳು ಸೇವೆ ಮಾಡ್ಕೊಂಡು ಕುತ್ಕೊಬಿಡ್ತೀನಿ. ಏನು ನಾನು ಮನೆ ಮದುವೆ ಆಗಿರೋದು ಈ ಮುದುಕಿ ಸೇವೆ ಮಾಡ್ಕೊಂಡು ಕುತ್ಕೊಳ್ಳೋಕೆ, ಅವಳು ಜೀತ ಮಾಡ್ಕೊಂಡಿರಕ್ಕ. ನಾನು ನಾನು ಚೆನ್ನಾಗಿರ್ಬೇಕು ಅನ್ಕೊಂಡು ಮನೆ ಮದುವೆ ಆಗಿರೋದು. ಎಲ್ಲೋ ಕನ್ಸ್ ಕಾಣ್ತಾ ಕೂತವಳೆ. ಈ ಮನೆ ಮದುವೆಗೆ ಬಂದ್ಬಿಟ್ಟು ನನ್ನ ಕೆಲಸ ನನ್ನ ಕೇಮಿ ಮಾಡ್ಕೊಡ್ತಾಳೆ, ನಾನು ಇರ್ತೀನಿ ಅನ್ಕೊಂಡು ದರ್ದ್ರ ಮುಂಡೆ ತಂದು ನೋಡು ನೋಡು ನಾಟಕವೇ ಹೆಂಗೆ ನಾಟಕ ಆಡ್ತಿದ್ದಾಳು ದರ್ದ್ರ ಮುಂಡೆ. ಸರಿ ಅದನ್ನ ನಾಟಕ ಆಡ್ತಿದ್ದೀನಿ ಇವಳುವೆ. ಯಾವಾಗ ನೋಡಿದ್ರು ಲೋಟ ಲೋಟ ಅನ್ಕೊಂಡು. ಅದಕ್ಕೆ ಅಲ್ವಾ ಎಲ್ಲ ಮಕ್ಕಳು ಇವಳನ್ನ ಹಾಚ್ಕಾಕಿರೋದು ಹಿಂಗೆ ಲೋಟ ಲೋಟ ಅನ್ನೋದಕ್ಕೆ. ನಮ್ಮ ಮಟ್ಟೆವ್ರಿಗೆ ಬುದ್ಧಿ ಇಲ್ಲ, ಅವ್ವ ಅವ್ವ ಅನ್ಕೊಂಡು ಏನು ಹಿಂದ್ಗುಟ್ಟೆ ಸುತ್ತಾನೆ. ನಾನೆಲ್ಲ ನಮ್ಮ ಮಟ್ಟೆವನು ಬೇಜಾರು ಮಾಡ್ಕೊತಾನೆ ಇರಲಿ, ಏನೋ ಮೂಲೆಯಲ್ಲಿ ಬಿದ್ದಿರ್ತಾಳೆ ಅಂತ ಹ್ಞೂ ಅಂದ್ರೆ ಇಲ್ಲಿ ಬಂದವಳೆ ಇಲ್ಲಿ ಅವಳು ದೌಲತ್ತ ದರ್ಪ ತೋರ್ಸಕ್ಕೆ ನನ್ನ ಮುಂದೆ. ಏನು ಯಾರ ಮುಂದೆ ತೋರ್ಸಳು?
ಅವಳು ಅವ್ವ ಅಂದರೆ ನಾನು ಅವ್ರ ಅಪ್ಪ ಅನ್ನವಳು, ನಾನು ಅವಳು ಅವ್ರ ಅಪ್ಪ ಅಂದ್ರೆ ನಾನು ನಿಮ್ಮ ಅಪ್ಪ ಅನ್ನವಳು ಅಂತೇಳು. ನಾನು ನಾನು ಎಲ್ಲೋ ಸುಮ್ಮನೆ ಜಗಳ ಮಾಡಬಾರ್ದು, ಅದಕ್ಕೆ ಅವಳ ಜೊತೆಗೆ ಜಗಳ ಮಾಡ್ತಾ ನಿಂತ್ಕೊಳ್ಳೋಣ. ಒಂದು ಅರ್ಥ ಇಲ್ಲ ಕುಲ ಇಲ್ಲ, ಸುಮ್ಮ ಸುಮ್ಮನೆ ಯಾಕೆ ಜಗಳ ಮಾಡಬೇಕು, ಹರ್ಚ್ಕೊಂಡು ಹರ್ಚ್ಕೊಳ್ಳಿ ಅಂತ ಸುಮ್ಮನಾಗಿರೋದು. ಇಲ್ಲಾಂದ್ರೆ ಅದಕ್ಕೆ ನನಗೆ ಜಗಳ ಮಾಡಕ್ಕೆ ಬರೋಕ್ಕಿಲ್ವಾ, ನನಗೆ ಮುಟ್ಟಕ್ಕೆ ಬರೋಕ್ಕಿಲ್ವಾ? ಹಾಂ, ಅವಳಿಗಿಂತ ಚೆನ್ನಾಗೇ ಮಾಡ್ತೀನಿ ಜಗಳ ಕಲ ಎಲ್ಲನೂ. ನನಗೂ ಬರ್ತದೆ, ಯಾಕೆ ದೇವ್ರು ನನಗೆ ಬಾಯಿ ಕೊಟ್ಟಿಲ್ವಾ? ಎಲ್ಲನೂ ಕೊಟ್ಟವನೇ. ನಾಟಕ ಆಡೋದು ನೋಡು ನಾಟಕನ. ಮಗ ಇದ್ದಾಗ ಒಂಥರ ನಾಟಕ ಆಡ್ತಾಳೆ, ಮಗ ಇದ್ದಾಗ ಮೀನೇ ಬವ್ವ ಮೀನೇ ಹೋಗವ ಹಂಗೆ ಹಿಂಗೆ ಅಂತ. ಈಗ ಮಗ ಹೋದ್ಮೇಲೆ ಜಗಳ ಕರಿತಾಳೆ ನಿಂತ್ಕೊತಾಳೆ. ಓಹ್, ಅವಳು ಹೆಂಗೆ ಆಡ್ತಾಳೆ ಹಂಗೆ ನಾವು ಆಡಬೇಕು ಸುಮ್ಮನೆ. ಅದಕ್ಕೆ ನಾನು ಇಷ್ಟೂರ ಬೇರೆ ಮನೇಲಿ ಏನೋ ಒಂದು ಬತ್ತಿತ್ತ ಒಂದು ಒಯ್ತಿತ್ತ. ಅದೇ ಕೇಳ್ತಿರೋದು, ಒಂದು ಬತ್ತಿತ್ತ ಒಂದು ಒಯ್ತಿತ್ತ. ನಿಷ್ಠುರ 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 ಅನ್ಕೊಂಡು ಬೇಕಾಗಿಲ್ಲ ಕತೆ. ಇದೊಳೆ ಚೆನ್ನಾಗದೆ ಇವ್ರ ನಾಟಕ. ಇವ್ರ ನಾಟಕ ನೋಡ್ಕೊಂಡು ನಿಂತ್ಕೊಬಿಟ್ರೆ ಅದೇ ಉದ್ಧಾರ ಆಗ್ಬಿಡದೆ ಉದ್ಧಾರ. ಲೇ ಮೀನಾ, ಅಯ್ಯೋ ಪುನಃ ಬತ್ತಿದ್ದಾಳೆ ನಮ್ಮ ಬಾಬಾಳಿ ಮುಂಡೆ. ಅರ್ಚಿ ಅರ್ಚಿ ತಲೆ ನೋವು ಬರ್ಸ್ಬಿಡ್ತಾಳೆ. ಅಚ್ಚುಕಟ್ಟಾಗಿ ಮನೆ ಕಳೆದ ಒಂದು ಒಂಬತ್ತು ಗಂಟೆ ಗಂಟೆ ಅಂದರೆ ಹಳೆ ಬಂದಾಳೆ ಬೇವರ್ಸಿ ಹಂಗೆ. ಎದ್ದ ತಕ್ಷಣ ಈ ಮುದ್ಕಿ ಮುಖ ನೋಡೋ ಪರಿಸ್ಥಿತಿ ಐತಲ್ಲ ನನಗೆ. ದರ್ದ ಮುಂಡೆ ಮುಖವ ಎದ್ದು ಎದ್ದು ಇವಳು ಮುಖನೇ ನೋಡಬೇಕು. ನನಗೇನೇನು ಬೇರೆ ಏನು ಕೆಲಸ ಇಲ್ವಲ್ಲ ಅದಕ್ಕೆ. ಈಗ ಎದೆಯೋ ಇಲ್ಲ ನೀರು ಸುರಿಯೋ ಹೇಳಿಗ? ಓ ಎನ್ನ ನಾಟಕ ನಾಟಕ ಆಡ್ತಿದ್ ಎನ್ನ ನಾಟಕವ ಇವಳು ಹಿಂಗೆಲ್ಲ ಹೇಳಿದ್ರೆ ಕೇಳಕ್ಕಿಲ್ಲ. ನೀರು ಸುರಿತೀನಿ ತಾಡಿವ್ಳ ಮೇಲೆ ನೀರ. ಎನ್ನ ನಾಟಕ ಆಡ್ತಾ ಕೂತಾಳೆ ನಾಟಕವ. ಓ ಎನ್ನ ನಾಟಕ, ನಿನ್ನ ನಾಟಕ ನನಗೆ ಗೊತ್ತಾಯ್ಕಿಲ್ವಾ? ಅದಕ್ಕೆ ನಿದ್ದು ಬಂದದು ನೀರು ಸುರಿತೀನಿ ತಾಳು ನೀರು. ಅಲ್ಲ ಈ ಮುದ್ಕಿ ಅದಕ್ಕೆ ಹಿಂಗೆ ಆಡ್ತಾ ಕೂತಿದ್ದಳು. ಈಗ ನಾ ಏನು ಮಾಡೋಣ, ನೀರು ಸುರಿದ್ರೆ ಮಾತ್ರ ನಾ ಸುಮ್ಮನೆ ಐಕಿಲ್ಲ. ಆಮೇಕೆ ನಾನು ಹೆಂಗೆ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ನೀರು ಗೀರು ಸುರಿದ್ರೆ ದೊಡ್ಡ ಜಗಳನೇ ಆಗ್ಬಿಡ್ಲಿ. ಏನು ಬಂದವಳೆಲ್ಲ ನೀರು ಸುರಿತೀನಿ ಅಂತ. ಅಲ್ಲ ಏನು ಯಾಕೆ ಹೇಳಿದೆ, ಭಾರಿ ಹೆಚ್ಕೊಬಿಟ್ಟವಳಲ್ಲ ಇವಳು, ಈ ಮುದ್ಕಿ ಭಾರಿ ಹೆಚ್ಕೊಬಿಟ್ಟವಳೆ. ನೀರು ಸುರಿ ಎಷ್ಟು ಮಟ್ಟಕ್ಕೆ ಬಿಡದ್ಬಿಟ್ಟವಳೆ. ಏನು ನಾನು ನೀರು ಸುರ್ಸ್ಕೊಬಿಟ್ಟನ? ಸುರಿಲಿ ಮಾಡ್ತೀನಿ ಅವಳಿಗೆ. ನೀರ ಹೊಸಿ ಸುರಿಲಿ, ಒಂಚೂರು ಆರ್ಲಿ ನನಗೆ. ದೊಡ್ಡ ರಂಪನೆ ಮಾಡ್ಬಿಡ್ತೀನಿ. ಏನೋ ಅವಳು ಅಂದಾಗ್ಲೆಲ್ಲ ಅನ್ಸ್ಕೊಂಡು ಅವಳು ಆಡ್ದಂಗೆಲ್ಲ ಆಡ್ಸ್ಕೊ ಕೂತ್ಕೊಳ್ಳೋಕೆ ನಾನು ಅವಳು ಟಿಜಿ ಇತ್ಕಾತೀಯ, ಅವಳು ಟಿಜಿ ಇತ್ಕಾತಿ ಬಂದ್ಬಿಡ್ಲಿ ಹಂಗೆ ಅನ್ಕೊಂಡು ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ಆ ಮುಂಡೆಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.